Hi children, good morning.
Hi teacher. Good morning teacher.
ಕೂಡ್ಸುವು ಕಳೆಯುವ ಲೆಕ್ಕ ಹೇಳೈತಿ ಈಗಾಗಲೇ. ಇನ್ನ ಎರಡು ಇದ್ದದ, ಕೂಡ್ಸುದು ಕಳೆಯುದು ಎರಡು ಮಿಕ್ಸ್ ಇದ್ದದಕ್ಕ ಏನಂತ ಕರಿತೀವಿ ನಾವು? ಮಿಶ್ರ ಕ್ರಿಯೆ. ಏನಂತ ಕರಿತೀವಿ?
Mitra
ಮಿಶ್ರ ಕ್ರಿಯೆ. ಮಿಶ್ರ ಕ್ರಿಯೆ ಅಂದ್ರೆ ಎರಡು ಕೂಡ್ಸುದೂನು ಇರ್ತೈತಿ, ಕಳೆಯುದೂನು ಇರ್ತೈತಿ. ಮಿಶ್ರ ಕ್ರಿಯೆ. ಈಗ ಯಾವ್ಯಾವ ಕ್ರಿಯೆಗಳನ್ನ ಹೇಳಿನ ಈಗ? ಸಂಕಲನ ಕ್ರಿಯೆ, ವ್ಯವಕಲನ ಕ್ರಿಯೆ ಆಗೈತಿ. ಮಿಶ್ರ ಕ್ರಿಯೆ ಅಂದ್ರೆ ಎರಡು ಮಿಕ್ಸ್ ಇರ್ತೈತಿ. ಇಲ್ಲಿ ನೋಡ್ರಿ, ನಿಮ್ಮ ಪುಸ್ತಕದೊಳಗ ಏನ್ ಮಾಡ್ಯಾರಂದ್ರ, ಇಲ್ಲಿ ಅಡ್ಡ ಸಾಲು ಮತ್ತು ಕಂಬ ಸಾಲಿನಲ್ಲಿ ಕೂಡುತ್ತಾ ಕಳೆಯುತ್ತಾ ಹಸಿರ ಕರಡಿಗೆ ಜೇನು ಸವಿಯಲು ಸಹಾಯ ಮಾಡೋಣ ಅಂತ ಹೇಳಿ. ಇಲ್ಲಿ ಕೂಡ್ಸುದು ಕಳಿದು ಕೂಡ್ಸುದು ಕಳಿದು ಮಾಡ್ಕೋತ ನಾವು ಲೆಕ್ಕ ಅಂಕಿಗಳನ್ನು ಬರ್ಕೋತ ಹೋಗುದು. ಇಲ್ಲಿ ಏನೈತಂದ್ರ ಜೇನ್ ಐತಿ. ಇಲ್ಲಿ ನಾವು ಕೂಡ್ಸುದು ಕಳಿದು ಲೆಕ್ಕ ಮಾಡ್ಕೋತ ಹೋದ್ರನ ಆ ಕರಡಿಗೆ ಹೋಗ್ಲಾಕ್ ಬರ್ತೈತಿ. ಅದು ಎಲ್ಲಿ ಹೋಗ್ಬೇಕಾಗಿತ್ತ? ಕರಡಿ ಜೇನ್ ತಿನ್ನಕ್ ಹೋಗ್ಬೇಕಾಗಿತ್ತು. ಅದು ಕರಡಿಗೆ ಜೇನ್ ಕರಡಿ.
ಕರಡಿ.
14 ಪ್ಲಸ್ 15, 15 ಅಲ್ಲ, 0 5
ಪ್ಲಸ್ 5
5 ಐತಿ. ಇಲ್ಲಿ ಗ್ಯಾಪ್.
ಅಲ್ಲ
ಆಮೇಲೆ ಮೈನಸ್ 8,
8 4
ಇಲ್ಲಿ ಗ್ಯಾಪ್ ಐತಿ ಮತ್ತೆ ಪ್ಲಸ್ 26 ಪ್ಲಸ್ ಇಲ್ಲಿ ಗ್ಯಾಪ್ 18,
ಪ್ಲಸ್ 26 18
ಇಲ್ಲಿ ಕೆಳಗೆ 18 ಕೆಳಗೆ ಗ್ಯಾಪ್ ಐತಿ, ಹೌದಿಲ್ಲ?
4
ಅದ್ರ ಕೆಳಗ ಪ್ಲಸ್ 45, ಇಲ್ಲಿ ಗ್ಯಾಪ್ ಐತಿ ಮತ್ತೆ 26 ಮೈನಸ್,
26 ಮೈನಸ್
ಇಲ್ಲಿ ಗ್ಯಾಪ್, ಇಲ್ಲಿ ಪ್ಲಸ್ 10,
10 ಪ್ಲಸ್ 10
ಮತ್ತೆ ಗ್ಯಾಪ್ ಮೈನಸ್ 19, ಇಲ್ಲಿ ಗ್ಯಾಪ್, ಇಲ್ಲಿ ಕೆಳಗೆ ಏನೈತಿ? ಪ್ಲಸ್ 12, ಇಲ್ಲಿ ಗ್ಯಾಪ್ ಐತಿ.
ಪ್ಲಸ್
ಅದ್ರ ಕೆಳಗ ಇಲ್ಲಿ ಎಷ್ಟೈತಿ? ಮೈನಸ್ 27. ಇಲ್ಲಿ ಏನೈತಂದ್ರ ಮುಂದ ಜೇನ್ ಐತಿ.
ಏಳು ತುಪ್ಪ
ಜೇನು, ಜೇನು ತುಪ್ಪ. ಜೇನು.
ತುಪ್ಪ.
ಇಲ್ಲಿ ಜೇನ್ ತುಪ್ಪ ಐತಿ. ಈ ಕರಡಿಗೆ ಜೇನ್ ತುಪ್ಪ ಬೇಕಾಗೈತಿ. ಅದಕ್ಕೆ ಹೋಗ್ಬೇಕಾದ್ರೆ ಗ್ಯಾಪ್ ಇರ್ಬಾರ್ದು. ಇಲ್ಲಿ ಎಲ್ಲಾ ಪಿಲಪ್ ಪೂರ್ತಿ ತುಂಬಿರನ ಆ ಕರಡಿಗೆ ಏನ್ ಮಾಡ್ತೈತಿ? ಜೇನ್ ತುಪ್ಪ ಅಂತ ಹೋಗ್ಲಾಕ್ ಬರ್ತೈತಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಕರಡಿಗೆ ನಾವು ಸಹಾಯ ಮಾಡೋಣ. ಜೇನ್ ತುಪ್ಪ ತಿನ್ಬೇಕಿಲ್ಲ, ಕರಡಿಗೆ ಜೇನ್ ತುಪ್ಪ ಅಂದ್ರೆ ಬಹಳ ಇಷ್ಟ. ಅದು ತಿನ್ಬೇಕಾದ್ರ ನಾವ್ ಏನ್ ಮಾಡೋಣ? ಕರಡಿಗೆ ಸಹಾಯ ಮಾಡೋಣ. ಗ್ಯಾಪ್ ಇದ್ರ ಇಲ್ಲೆಲ್ಲಾರು ಗ್ಯಾಪ್ ಇದ್ರ ಕರಡಿಗೆ ಹೋಗ್ಲಾಕ್ ಬರುದಿಲ್ಲ. ಅದಕ್ಕೆ ಏನ್ ಮಾಡೋಣ ನಾವು? ಕೂಡ್ಸುತ್ತಾ ಕಳೆಯುತ್ತಾ ಹೋಗುನು. ಅದಕ್ಕ ಕರಡಿಗೆ ಜೇನುತುಪ್ಪ ತಿನ್ನಾಕ ಸಹಾಯ ಮಾಡೋಣ. 14ರೊಳಗ 5 ಕೂಡ್ಸಿದ್ರೆ ಎಷ್ಟು?
14ರೊಳಗೆ 5, 14, 15, 16, 17, 18, 19.
19.
ಎಷ್ಟಾಗ್ತೈತಿ?
19.
ಕುಡ್ಸು ಲೆಕ್ಕ ಈಗಾಗಲೇ ಹೇಳಿ ನಿಮಗೆ. 14ರೊಳಗ 5 ಕುಡ್ಸಿದ್ರೆ ಎಷ್ಟು?
19.
19. ಒಂದ್ ಬಾಕ್ಸ್ ಏನಾಯ್ತು ಈಗ ಕಂಪ್ಲೀಟ್ ಆತ.
ಅದಕ್ಕೆ
ಇನ್ನ ಕರಡಿಗೆ ಇಲ್ಲಿ ತನಕ ಬರ್ಲಾಕ ಬರ್ತೈತಿ.
ಹಾಂ ನಾಳೆ ತುಂಬ ಅಂತ ಕಲ್
ಮುಂದಿನ ಗ್ಯಾಪ್ ಅದಾವಿಲ್ಲ, ಅವೆಲ್ಲ ತುಂಬ್ಕೊಂತ ಹೋಗೋಣ. 19ರಲ್ಲಿ 8 ಕಳೀರಿ. 19ರಲ್ಲಿ 8 ಕಳೀರಿ, ಎಷ್ಟಾತು? ಯಾರು ಹೇಳ್ತೀರಿ? ಕಳೀರಿ ಬುಕ್ಕಿನೊಳಗ.
0.
19ರಲ್ಲಿ 8 ಕಳೆದ್ರೆ ಎಷ್ಟು? 11.
11.
11ರೊಳಗ 8 ಕೂಡಿಸಿದ್ರೆ 19, ಹೌದಿಲ್ಲ? 11. 11ರಲ್ಲಿ 26 ಕೂಡಿಸೋದು. 11ರಲ್ಲಿ 26 ಕೂಡಿಸೋದು ಹೆಂಗಂದ್ರ 1 6 ಕೂಡಿಸಿದ್ರೆ ಎಷ್ಟು? 7. 1 2 3, 37. ಎಷ್ಟಾಗ್ತೈತಿ?
37.
37. ಈಗ 37ರೊಳಗ 18 ಏನ್ ಮಾಡ್ಬೇಕು?
ಕಲಿಬೇಕು.
ಕಳಿಬೇಕು. ಚಿಹ್ನೆ ಯಾವ ರೀತಿಲಿ? ಕಳಿಯು ಚಿಹ್ನೆ ಐತಿಲ್ಲ, ಕಳಿಬೇಕು. 37ರಲ್ಲಿ 18 ಕಳಿ ನೋಡೋಣ, ಎಷ್ಟಾಗ್ತೈತಿ? ಮಾಡಿನಿಲ್ಲ? 37, 18. 7ರೊಳಗ 8 ಕಳಿಲಾಕ ಬರ್ತೈತಿ? ಇಲ್ಲ, ದಶಕ ತಗೋಬೇಕು. ದಶಕ ತಗೊಂಡ್ರೆ ಎಷ್ಟಾಗ್ತೈತಿ? 17 ಆಗ್ತೈತಿ. 17ರೊಳಗೆ 8 ಕಳೀರಿ, ಎಷ್ಟಾಯ್ತು? 9. ದಶಕ ಇಲ್ಲಿರೋದು. 3ರೊಳಗ 2 ಕಳೀರಿ. 3ರೊಳಗ 2 ಕಳೆದ್ರೆ ಎಷ್ಟು?
5 5.
1. 19. ಎಷ್ಟು ಬರೀಲಿ?
19.
19. ಇನ್ನ 19ರೊಳಗ ಎಷ್ಟು ಕೂಡಿಸ್ಬೇಕು?
45.
45. ನಿಮ್ ಬುಕ್ಕಿನೊಳಗ ಕೂಡಿಸ್ರೋಣ. 19ರೊಳಗ 45. 9ರೊಳಗ 5 ಕೂಡಿಸಿದ್ರೆ ಎಷ್ಟು? 9ರೊಳಗ 5 ಕೂಡಿಸಿದ್ರೆ ಎಷ್ಟು? 14. ಹೌದಿಲ್ಲ? ಒಂದ್ ಕೈಲಾ ಬರ್ತೈತಿ. ಆಮೇಲೆ 1 4 5, ಕೈಲಾ 1 6, 64.
5. 64.
ಈಗ ಏನ್ ಮಾಡ್ಬೇಕು? 64ರಲ್ಲಿ ನಾವ್ ಏನ್ ಮಾಡ್ಬೇಕು?
26.
26 ಕಳಿಬೇಕು. ಕಳಿರೋಣ. 6 ಒಳಗ 4 ಕಳೆದ್ರೆ ಎಷ್ಟು?
6.
6 ಒಳಗ 4 ಕಳೆದ್ರೆ ಎಷ್ಟು? ಇವು 6 ಅದಾವ. 6 ಒಳಗ 4 ಕಳಿತೀನಿ, ಎಷ್ಟು ಉಳಿದು? 2.
7.
2. 2ರೊಳಗ ಹೆಂಗೈತಿ ಇಲ್ಲಿ? 4ರೊಳಗ 6 ಕಳಿಬೇಕು. ಈಗ 64ರೊಳಗ 26 ಕಳಿಬೇಕಾಗಿತ್ತಿಲ್ಲ. 4ರೊಳಗ 6 ಕಳಿಲಾಕ ಬರ್ತೈತಿ? ಇಲ್ಲ. ಏನ್ ಮಾಡ್ಬೇಕು? ದಶಕ ತಗೋಬೇಕು. 14, 14ರೊಳಗ 6 ಕಳೀರಿ, ಎಷ್ಟಾಯ್ತು? 14ರೊಳಗ 6 ಕಳೆದ್ರೆ ಎಷ್ಟು?
4.
ಎಷ್ಟು?
6
14ರೊಳಗ 6 ಕಳೆದ್ರೆ ಎಷ್ಟು?
7 6 7 7
ಎಣಿಸ್ಬೇಕು.
14.
14ರೊಳಗೆ 6 ಕಳಿಬೇಕು. ಎಷ್ಟಾಯ್ತು? 8. ಎಷ್ಟು?
8.
8. ಈಗ 6ರೊಳಗ 2 ಕಳೆದ್ರೆ
6.
2, ಇನ್ನೊಂದು ದಶಕ ತಗೊಂಡಿರ್ತಿಲ್ಲ, ಅದನ್ನು ಕೂಡಿಸ್ಬೇಕಿಲ್ಲ. 3 ಆಯ್ತು. 6ರೊಳಗೆ 3 ಕಳೆದ್ರೆ ಎಷ್ಟು?
3.
6ರೊಳಗೆ 3 ಕಳೆದ್ರೆ 38 ಆಯ್ತು.
3. 38.
ಈಗ 38ರೊಳಗ 10 ಕೂಡಿಸ್ಬೇಕು. ಎಷ್ಟಾಯ್ತು? 38ರೊಳಗೆ 10 ಕೂಡಿಸ್ರೆ ಎಷ್ಟು? 48. ಎಷ್ಟು ಹೇಳಿ? 48. ಈಗ 48ರೊಳಗೆ 19 ಕಳಿಬೇಕು. ಕಳಿ ನೋಡೋಣ. 48 19, 48 19. ಇಲ್ಲಿ ಏನ್ ಮಾಡ್ಬೇಕು? 8ರೊಳಗ 9 ಕಳಿಲಾಕ ಬರೋದಿಲ್ಲ. ಏನ್ ಮಾಡ್ಬೇಕು? ದಶಕ ತಗೋಬೇಕು. 18ರೊಳಗ 9 ಕಳೆದ್ರೆ ಎಷ್ಟು? 9. ಎಷ್ಟು?
9.
9. 4ರೊಳಗೆ 2 ಕಳೆದ್ರೆ, 4ರೊಳಗೆ 2 ಕಳೆದ್ರೆ ಎಷ್ಟು?
2.
2.
10.
ಎಷ್ಟಾಯ್ತು?
29.
29. ಇನ್ನ 29ರೊಳಗ 12 ಕೂಡಿಸ್ಬೇಕು. ಕೂಡಿಸ್ ನೋಡೋಣ. 9 2 ಎಷ್ಟು?
9.
9 10 11 ಆತು.
11.
ಹೌದಿಲ್ಲ? ಕೈಲ 1, 2 1 3, ಕೈಲ 4, 41.
4. 41.
ಇನ್ನ 41ರೊಳಗೆ ಏನ್ ಮಾಡ್ಬೇಕು? 27 ಕಳಿಬೇಕು. ಕಳೆದ್ರೆ ಎಷ್ಟು ಬರ್ತದೆ ನೋಡ್ರಿ. ಈಗ ಕಳಿನ 41ರೊಳಗೆ 27. 11ರೊಳಗೆ 7 ಕಳೆದ್ರೆ ಎಷ್ಟು? 4. ಎಷ್ಟು?
4.
4. 4ರೊಳಗೆ 3 ಕಳೆದ್ರೆ, 4ರೊಳಗೆ 3 ಕಳೆದ್ರೆ ಎಷ್ಟು?
1.
1. 14. ಎಷ್ಟಾಯ್ತು?
14.
41ರೊಳಗೆ 27 ಕಳೆದ್ರೆ ಎಷ್ಟು?
14.
14. ಈಗ ಎಲ್ಲಾ ಬಾಕ್ಸ್ಗಳ ಕ್ಲಿಯರ್ ಆದ್ವು. ಈಗ ತುಂಬಿದಿಲ್ಲ ಎಲ್ಲ?
ಆರು.
ಈಗ ಆರಾಮಾಗಿ ಈಗ ಕರಡಿ ಏನ್ ಮಾಡ್ತೈತಂದ್ರ ಸೀದಾ ಹಿಂಗ್ ಹೋಗಿ ಹಿಂಗ್ ಬಂದ ಇಲ್ಲಿ ಬಂದ ಜೇನುತುಪ್ಪ.